ಎದೆ ತುಂಬಿ ಹಾಡಿದೆನು ಅಂದು ನಾನು, ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು, ಎದೆ ತುಂಬಿ ಹಾಡಿದೆನು ಅಂದು ನಾನು. ಜಿ ಎಸ್ ಎಸ್ ಈ ಕವನ ಬರೆದ್ರು. ಈ ಕವನ ಹೇಗೆ ಇಡೀ ಜಗತ್ತನ್ನು ತಲುಪಕ್ಕೆ ಸಾಧ್ಯ ಹೇಳಿ?
ಸಂಗೀತದ ಮೂಲಕ
ಸಂಗೀತದ ಮೂಲಕ ತಲುಪ್ತು.
ಸರ್. ಆ ಅಕ್ಷರಗಳು ನೋಡಿದ ತಕ್ಷಣ ನಿಮ್ಗೆ ಅದಕ್ಕೆ ಸಂಗೀತ ಹೆಂಗ್ ಸರ್ ಒಳ್ಳೆಯದು ಇಷ್ಟು ಚೆನ್ನಾಗಿ ಮಧುರವಾಗಿ?
ಆಯ್ತಾ?
ಹ್ಮ್
ಅದು ಅದೇ ಶಕ್ತಿ. ಅದಕ್ಕೆ ಇನ್ನೊಂದು ಹೇಳ್ತೀನಿ, ಅದು ಅಶ್ವಥ್ ಅವರು ಬಂದಾಗ ಹೇಳ್ತೀನಿ.
ಹಾಂ ಸರ್. ಹ್ಮ್
ಸೊ anand ಸ್ವಾಮಿಯವರು, anand ಸ್ವಾಮಿಯವರು ಆದಮೇಲೆ ಅಶ್ವಥ್ ಅವರು ಈ ಕ್ಷೇತ್ರಕ್ಕೆ ಕಾಲಿಟ್ಟ ಮೇಲೆ ಕಾವ್ಯಗಾಯನ ಸರದಾರ ಅಂತ ಅವರಿಗೆ ಒಂದು ಬಿರುದು ಬಂತು.
ಹ್ಮ್ ಹ್ಮ್ ಓ ಹ್ಮ್
ಬಹುಶಃ ಇಡೀ ಕಾವ್ಯಗಾಯನ ಕ್ಷೇತ್ರಕ್ಕೆ ಒಂದು ಪಟ್ಟವನ್ನ
ಹ್ಮ್ ಹ್ಮ್
ತಂದುಕೊಟ್ಟವರು ಸಿ. ಅಶ್ವಥ್ ಅವರು. ಸಿ. ಅಶ್ವಥ್ ಕನ್ನಡವೇ ಸತ್ಯ ಮಾಡಿದಾಗ ಒಂದು ಲಕ್ಷ ಜನ ಅರಮನೆ ಮುಂದೆ ಇಲ್ಲಿ ಅರಮನೆ ಮೈದಾನದಲ್ಲಿ ಸೇರಿದ್ರು. ಹಾಗೆ ಒಂದು ರೀತಿಯ ಇದಕ್ಕೆ ಒಂದು ಸಾರ್ವಭೌಮತ್ವ ಒದಗಿದ್ದು ಆ ಕಾಲದಲ್ಲಿ. ಆ ಸಂದರ್ಭದಲ್ಲಿ ನಾವು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಜಿ ಎಸ್ ಶಿವರುದ್ರಪ್ಪನವರ ಮಾರ್ಗದರ್ಶನದಲ್ಲಿ ಧ್ವನಿ ಅಂತ ಒಂದು ಸುಗಮ ಸಂಗೀತ ಕೇಂದ್ರವನ್ನು ಸ್ಥಾಪನೆ ಮಾಡಿದ್ವಿ.
ಹ್ಮ್
ಎಸ್ ಎಸ್ ಅವ್ರ ಮಾರ್ಗದರ್ಶನದಲ್ಲಿ ನಾನು, ಸಿ. ಅಶ್ವಥ್, ಮೈಸೂರು ಅನಂತ ಸ್ವಾಮಿಯವರು, ಸುಬ್ಬಣ್ಣ ಅವರು, ಶ್ರೀನಿವಾಸ್ ಜಿಕ್ಕಪ್ಪಣ್ಣ, ಆಮೇಲೆ ನಾವೆಲ್ಲ ಸೇರಿ ಪಾಪಣ್ಣ ಅಂತ ಒಬ್ಬರು ನಮ್ಮ ಸ್ನೇಹಿತರು, Ratnamala Prakash, Malathi Sharma, B K Sumitra, Kasturi Shankar, Puttur Narasimhanayak, Srinivasa Udupa, ನಾವೆಲ್ಲ ಸೇರಿ ಈ ಧ್ವನಿ ಅಂತ ಒಂದು ಸುಗಮ ಸಂಗೀತ ಕೇಂದ್ರವನ್ನು ಸ್ಥಾಪನೆ ಮಾಡಿದ್ವಿ.
ಹ್ಮ್ ಓ, ಇಷ್ಟೊಂದು ಜನ ಸೇರ್ಬಿಟ್ರ ಸರ್ ಅವಾಗ?
ನಾವು ಸೇರಿಸಿದ್ವಿ.
ಯಪ್ಪ.
ಇದು ಸೇರ್ಸಕ್ಕೆ ಕಾರಣ ನಾನು ಮತ್ತು ಅಶ್ವಥ್.
ಹಾಂ ಹಾಂ ಸರ್, ಹೇಳಿ ಸರ್.
ತೊಂಬತ್ತೊಂದರಲ್ಲಿ ಇದು ಆದಮೇಲೆ ನಾವು ಏನು ಮಾಡಿದ್ವಿ ಅಂದರೆ, ಸುಗಮ ಸಂಗೀತವನ್ನು ಇಡೀ ರಾಜ್ಯಾದ್ಯಂತ ಪ್ರಚಾರ ಮಾಡಬೇಕು ಅಂತ ಹೇಳಿ ಎರಡು ಮೆಟಡಾರ್ ವ್ಯಾನ್ ಮಾಡಿಕೊಂಡು, ಒಂದು ಮೆಟಡಾರ್ ವ್ಯಾನಲ್ಲಿ ಜಿ ಎಸ್ ಶಿವರುದ್ರಪ್ಪನವರು, ಎಚ್ ಎಸ್ ವೆಂಕಟೇಶ್ ಮೂರ್ತಿ, ಲಕ್ಷ್ಮಣ್ ರಾವು, ವ್ಯಾಸರಾವು, ದೊಡ್ಡರಂಗೇಗೌಡರು, ನಿಸಾರ್ ಅಹಮದ್ದು, ಅದ ಲಕ್ಷ್ಮಣ್ ಭಟ್ರು, ಚನ್ವೀರ್ ಕಣವಿಯವರು, ಅವ್ರನ್ನ ಒಂದು ವ್ಯಾನಲ್ಲಿ ಕೂರಿಸ್ಕೊಂಡು
ಹ್ಞೂ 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 ಹಾಂ
ಕಲಾವಿದರು B K Sumitra, Ratnamala Prakash, Kasturi Shankar, Malathi Sharma, B R Chhaya ಇವ್ರನ್ನೆಲ್ಲ ಒಂದು ಅವ್ರ ಜೊತೆ ಸೇರಿಸ್ಕೊಂಡು ಇನ್ನೊಂದು ವ್ಯಾನಲ್ಲಿ ವಾದ್ಯ ಸಂಗೀತಗಾರರು
ಹ್ಞೂ ಓ
ಬಾಲಿ, ಎನ್ ಎಸ್ ಪ್ರಸಾದ್, ದೇವಂಬು ಅಂತ ತಬಲಿಸ್ಟು, ಮುರಳಿ ಅಂತ ಒಬ್ಬರು ಫ್ಲೂಟ್ ನುಡಿಸ್ತಾ ಇದ್ರು, ಎನ್ ಎಸ್ ಪ್ರಸಾದ್ ಮ್ಯಾಂಡ್ಲಿನ್ನ ಅವರ ಬ್ರದರು, ಅವರು ಅವ್ರನ್ನೆಲ್ಲ ಒಂದು ಗುಂಪು ಸೇರಿಸ್ಕೊಂಡು ನಾವು ಶಬೀರ್ ಶಬೀರ್ ಅಹಮದ್ ಅಂತ ಈಗ Sadhu Kokila ನಮ್ಮ ಜೊತೆ ಕೀಬೋರ್ಡ್ ನುಡ್ಸಕ್ ಬರ್ತಾ ಇದ್ರು ಸುಗಮ ಸಂಗೀತಕ್ಕೆ.
ಹ್ಮ್. ಅವತ್ತು ಸುಗಮ ಸಂಗೀತಕ್ಕೂ. ಹಾ.
Sadhu Kokila ಈಗ ದೊಡ್ಡ ಸಿನಿಮಾ ಡೈರೆಕ್ಟರ್ ಆಗಿದ್ದಾರೆ, ನಟರಾಗಿದ್ದಾರೆ. ನಾವೆಲ್ಲ ಸೇರಿ ಇನ್ನೊಂದು ಮೆಟಡಾರ್ ವ್ಯಾನಲ್ಲಿ ಇಟ್ಕೊಂಡು ಹದಿನಾಲ್ಕು ಜಿಲ್ಲೆಗಳಲ್ಲಿ ಕಾರ್ಯಕ್ರಮ ಮಾಡಿದ್ವಿ.
ಹ್ಮ್. ಹ್ಮ್.
ಹದಿನಾಲ್ಕು ಊರುಗಳಲ್ಲಿ ದಿವಸಕ್ಕೆ ಒಂದೊಂದು ಊರಿಗೆ ಹೋಗೋದು, ಅಲ್ಲಿ ಕಾರ್ಯಕ್ರಮ ಮಾಡಿ ಅಲ್ಲೇ ಉಳ್ಕೊಂಡು ಮತ್ತೆ ಹೋಗೋದು.
ಹ್ಮ್. ಹ್ಮ್.
ಎಲ್ಲಿಂದ ಶುರು ಮಾಡಿದ್ವಿ ಅಂದರೆ ದಾವಣಗೆರೆಯಿಂದ ಶುರು ಮಾಡಿ ಶಿವಮೊಗ್ಗಕ್ಕೆ ಹೋದ್ವಿ.
ಹ್ಮ್.
ಶಿವಮೊಗ್ಗದಿಂದ ಧಾರವಾಡ, ಹುಬ್ಬಳ್ಳಿ, ಬೆಳಗಾಮು, ಬಿಜಾಪುರ, ಗುಲ್ಬರ್ಗ, ರಾಯಚೂರು, ಬಳ್ಳಾರಿ, ಬಳ್ಳಾರಿಯಿಂದ ಕೋಲಾರ, ಕೋಲಾರದಿಂದ ಮಂಡ್ಯದಲ್ಲಿ ಸಂಪನ್ನವಾಯ್ತದು.
ಹ್ಮ್. ಹ್ಮ್. ಸಂಪನ್ನ ಸರ್, ಜನ ಯಾವ ಹೇಗೆ ತಗೊಂಡ್ರು ಸರ್ ಅವಾಗ?
ತುಂಬಾ ಸೇರ್ತಾ ಇದ್ರು ಅವಾಗ.
ಇಷ್ಟು ಊರುಗಳಲ್ಲಿ ತುಂಬಾ ನಿಮ್ಗೆ ಖುಷಿ ಖುಷಿ.
ಇಷ್ಟು ಎಲ್ಲ ದಾವಣಗೆರೆ ಶಿವಮೊಗ್ಗದಲ್ಲಿ ಅಂತೂ ಅದ್ಭುತವಾದ ಕಾರ್ಯಕ್ರಮ ಆಯಿತು.
ಹ್ಮ್. ಹ್ಮ್.
ಇವೆಲ್ಲ ಕಾರ್ಯಕ್ರಮಗಳಿಗೂ ಇವರೆಲ್ಲ ಬರ್ತಾ ಇದ್ರು. ಯಾಕಂದ್ರೆ ಜಿ ಎಸ್ ಎಸ್, ಮೈಸೂರು ಅನಂತ ಸ್ವಾಮಿಯವರು, ಅಶ್ವಥ್, ನಾನು, ಕಣಿವೆಯವರು, ಅವ್ರದೇ ಹಾಡುಗಳನ್ನ ಹಾಡ್ತಾ ಇದ್ವಿ ನಾವು ಅವ್ರನ್ನ ಕೂರಿಸ್ಕೊಂಡು.
ಹ್ಮ್. ಹ್ಮ್.
ಇದು ಅಲ್ಲಿಯವರೆಗೂ ಸುಗಮ ಸಂಗೀತ ಏನು ಅಂತ ಯಾರಿಗೂ ಗೊತ್ತಿರಲಿಲ್ಲ.
ಹ್ಮ್.
ಕಾಳಿಂಗರಾಯರಾಗ್ಲಿ, ಅನಂತ ಸ್ವಾಮಿ ಅವರಾಗ್ಲಿ, ಇವರೆಲ್ಲ ಏನ್ ಮಾಡ್ತಾ ಇದ್ರು ಆ ಕಾಲದಲ್ಲಿ, ಆ ಸುಗಮ ಸಂಗೀತವನ್ನ ಒಂದು ಒಂದು ಮನರಂಜನಾ ಕಾರ್ಯಕ್ರಮವಾಗಿ ಯಾರ್ಯಾರು ಕಾರ್ಯಕ್ರಮ ಕೇಳ್ತಾರೆ ಅಲ್ಲಿ ಹೋಗಿ ಅವ್ರು ಹಾಡ್ತಾ ಇದ್ರು.
ಹ್ಮ್.
ಹಾಡ್ಬಿಟ್ಟು ಅವ್ರಿಗೇನು ಸಂಭಾವನೆ ಕೊಡ್ತಾ ಇದ್ರು ಅದು ತಗೊಳ್ತಾ ಇದ್ರು, ಅವ್ರ ಜೀವನೋಪಾಯಕ್ಕೋಸ್ಕರ ಮಾಡ್ತಾ ಇದ್ರು.
ಹ್ಮ್. ಹ್ಮ್.
ಆದ್ರೆ ಸುಗಮ ಸಂಗೀತವನ್ನ ಈ ರೀತಿ ಪ್ರಚಾರ ಮಾಡಬೇಕು ಅಂತ ಒಂದು ಬಯಕೆ ಅವ್ರಿಗಿದ್ರೂ ಕೂಡ ಅವಕಾಶ ಸಿಕ್ಕಿರ್ಲಿಲ್ಲ, ವೇದಿಕೆ ಸಿಕ್ಕಿರ್ಲಿಲ್ಲ, ಸಾಧ್ಯವಾಗಿರ್ಲಿಲ್ಲ.
ಹ್ಮ್. ಹ್ಮ್.
ಅದನ್ನ ಸಾಧ್ಯ ಮಾಡ್ತಕ್ಕಂಥ ಪ್ರಯತ್ನವನ್ನ ನಾನು ಮತ್ತು ಶ್ರೀ ಅಶ್ವಥ್ ಮಾಡಿದ್ವಿ.
ನೀವು ಮತ್ತೆ ಸಿ ಅಶ್ವಥ್. ಹ್ಮ್.
ಇದು ಆದ್ಮೇಲೆ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಕೊಪ್ಪಳ ಸಾಹಿತ್ಯ ಸಮ್ಮೇಳನ ಆಯಿತು.
ಹ್ಮ್.
ಅಲ್ಲಿವರೆಗೂ ಸುಗಮ ಸಂಗೀತವನ್ನ ಲಘು ಸಂಗೀತ ಲಘು ಸಂಗೀತ ಅಂತ ಯಾವ್ದಾರ ಕಾರ್ಯಕ್ರಮ ಆದ್ರೆ, ಯಾವ್ದಾರ ಸಭೆ ಸಮಾರಂಭಗಳು ಉತ್ಸವಗಳು ಅವು ಆದಾಗ ಏನ್ ಮಾಡ್ತಿದ್ರು, ಮೈಸೂರು ಅನಂತ ಸ್ವಾಮಿಯವ್ರು ಕರೆದು ದಯವಿಟ್ಟು ಈ ಸಭೆಗೂ ಮುಂಚೆ ಒಂದು ನಾಲ್ಕು ಹಾಡು ಹೇಳ್ಬಿಡಿ.
ಹ್ಮ್. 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 ಹ್ಮ್.
ಅವ್ರು ಹೋಗಿ ಒಂದು ಚಾಪ ಹಾಕೊಂಡು ಹಾರ್ಮೋನಿಯಂ ಇಟ್ಕೊಂಡು ಒಂದು ತಬಲೆ ಇಟ್ಕೊಂಡು ಎರಡು ಹಾಡು ಹಾಡೋರು.
ಹ್ಮ್.
ಇಲ್ಲ ಕಾರ್ಯಕ್ರಮ ಮುಗಿದ್ಮೇಲೆ ಈ ಈಗ ಲಘು ಸಂಗೀತವಿದೆ, ನಿಮಗೆ ಮನರಂಜನಾ ಕಾರ್ಯಕ್ರಮ, ಶ್ರೀ ಅನಂತ ಸ್ವಾಮಿಯವರು ಶ್ರೀ ಸುಬ್ಬಣ್ಣ ಅವರಿಂದ ಕೆಲವು ಗೀತೆಗಳು, ಅವ್ರು ಅಲ್ಲಿ ಹೋಗಿ ವೇದಿಕೆ ಮೇಲೆ ಕೂತ್ಕೊಂಡು ಹಾರ್ಮೋನಿಯಂ ಇಟ್ಕೊಂಡು ಗೀತೆ ಹಾಡಕ್ಕೆ ಶುರು ಮಾಡಿದ ತಕ್ಷಣನೇ ಒಬ್ಬರು ಒಬ್ಬರು ಕಳಿಸ್ಕೊಂಡು ಎದ್ದು ಹೋಗ್ತಾ ಇದ್ರು.
ಹ್ಮ್. ಹ್ಮ್. ವಾವ್.
ಕಾವ್ಯ ಗಾಯನವ ಅಸ್ ಲಘುವಾಗಿಯೇ ನೋಡ್ತಾ ಇದ್ದಂಥ ಜನ ಪರಿಸ್ಥಿತಿ ವಾತಾವರಣ ಆವಾಗಿತ್ತು.
ಹ್ಮ್.
ಸಾಹಿತ್ಯ ಸಮ್ಮೇಳನದಲ್ಲಿ ಸುಗಮ ಸಂಗೀತಕ್ಕೆ ಯಾವ ಸ್ಥಾನವನ್ನು ಕೊಟ್ಟಿರಲಿಲ್ಲ.
ಓ.
ಗೋರು ಚನ್ನಬಸಪ್ಪನವರು ಸಮಯ ಇದು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಆಗಿದ್ದರು.
ಹ್ಮ್.
ನಾನು, ಅಶ್ವತ್ತು, anand ಸ್ವಾಮಿ, ಎಚ್ ಕೆ ನಾರಾಯಣು ಎಲ್ಲ ಹೋದ್ವಿ. ಅವರು ರತ್ನಮಾಲ ಪ್ರಕಾಶು ನಾವೆಲ್ಲ ಹೋಗಿ ಅವ್ರನ್ನ ಭೇಟಿ ಮಾಡಿ ಒಂದು ಸಭೆ ಮಾಡಿದ್ವಿ.
ಹ್ಮ್. ಹ್ಮ್. ಹ್ಮ್.
ನೋಡಿ, ಈಗ ಕನ್ನಡ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ನೀವು ಸುಗಮ ಸಂಗೀತಕ್ಕೆ ಯಾವುದೋ ಸ್ಥಾನ ಕೊಡ್ತಾ ಇಲ್ಲ, ಒಂದು ಗೋಷ್ಠಿಯಾಗಿ ಅದನ್ನು ನೋಡ್ಬೇಕು ಹೊರತು ಮನರಂಜನೆ ಅದು ಲಘು ಸಂಗೀತ ಅಂತ ಪರಿಗಣಿಸಿದ್ರೆ ನಾವು ಒಪ್ಪಲ್ಲ.
ಹಾಂ.
ನೀವು ನಮ್ಮ ಕನ್ನಡದ ಕವಿಗಳನ್ನ, ಅದು ಬಿ ಎಂ ಸಿ ಪಂಜೆ ಅಲ್ಲ ಗೋವಿಂದ ಪೈಗಳು, ಪಂಜೆ ಮಂಗೇಶರಾಯರು, Kuvempu, Bendre, G S S, Narasimhaswamy ಅಂತ ಮಹಾನ್ ಮಹಾನ್ ಕವಿಗಳನ್ನ, ಕಣಿವೆಯವರಂತ ಮಹಾನ್ ಕವಿಗಳನ್ನ ಲಘುವಾಗಿ ನೋಡ್ತೀರಿ ಅನ್ನೋದು ಒಂದು ಒಂದು ಭಾವನೆ ಜನಗಳಿಗೆ ಬರ್ತದೆ.
ಹ್ಮ್. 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 ಹ್ಮ್.
ಅವರೆಲ್ಲ ನಮ್ಮ ಕಾವ್ಯ ಸಂಪತ್ತನ್ನ, ಇಡೀ ಸಂಸ್ಕೃತಿಯನ್ನ ಕಟ್ಕೊಟ್ಟವರು, ಅದನ್ನ ಒಂದು ಶ್ರೀಮಂತಗೊಳಿಸಿದವರು.
ಹ್ಮ್. ಕಟ್ಕೊಟ್ಟು. ಹ್ಮ್. ಹ್ಮ್.
ಆ ನೀವು ಅದಕ್ಕೆ ಸ್ಥಾನ ಏನ್ ಕೊಡ್ಬೇಕು, ಏನ್ ಮಾಡ್ಬೇಕು, ಒಂದು ಗೋಷ್ಠಿ ಮಾಡಿ.
ಹ್ಮ್.
ಹೇಗ್ ಮಾಡೋದು ನಾವು ಹೇಳ್ತೀವಿ ಹೇಗ್ ಮಾಡೋದು ಅಂತ.
ವಾವ್. ಹ್ಮ್.
ಅದಕ್ಕೆ ಮುಂಚೆ ಒಂದು ಕೆಲಸ ಮಾಡಿ, ಎಂಟು ಗೀತೆಗಳನ್ನ ಆರಿಸ್ಕೊಡ್ತೀವಿ.
ಹ್ಮ್.
ಆ ಎಂಟು ಗೀತೆಗಳಿಗೆ ನಾವು ಧ್ವನಿ ಧ್ವನಿ ರೆಕಾರ್ಡಿಂಗ್ ನಾವು ಧ್ವನಿ ಧ್ವನಿ ಮುದ್ರಣ ಮಾಡಿಕೊಡ್ತೀವಿ, ಅದನ್ನ ನೀವು ಪರಿಷತ್ತಿಂದ ಬಿಡುಗಡೆ ಮಾಡಿ ಅಂತ ನಾನು ಹೊಸೊತ್ತು ಅವ್ರಿಗೊಂದು ಸಲಹೆ ಕೊಟ್ವಿ.
ಹ್ಮ್. ಹ್ಮ್.
ಆಯ್ತು ಅಂದರು.
ಹ್ಮ್.
ಅದಕ್ಕೆ ಸಂಪನ್ಮೂಲಗಳನ್ನು ಕ್ರೋಢೀಕರಿಸಿದವರು ಅಶ್ವತ್ತು ನಾನೇ. ಯಾರ್ಯಾರೋ ಮನೆಗೆ ಹೋಗಿ ಉಳ್ಳವ್ರ ಹತ್ರ ಭಿಕ್ಷೆ ಬೇಡಿ ದುಡ್ಡು ತಂದು ಎಂಟು ಹಾಡುಗಳನ್ನ ಧ್ವನಿ ಮುದ್ರಣ ಮಾಡಿ ಕೊಪ್ಪಳ ಸಾಹಿತ್ಯ ಸಮ್ಮೇಳನದಲ್ಲಿ ಬಿಡುಗಡೆ ಮಾಡಿ.
ವಾವ್.
ಅದನ್ನ ನೀವು ಕೇಳಿರ್ತೀರಿ ಇವತ್ತು ಕೂಡ. ಯಾಕೆ ನೀವು ದೂರದರ್ಶನದಲ್ಲೂ ಕೆಲಸ ಮಾಡಿದಿರಿ, ಈ ಕ್ಷೇತ್ರದಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು.
ಹ್ಮ್.
ಹಚ್ಚೇವು ಕನ್ನಡದ ದೀಪ ಅಂತ ಒಂದು ಧ್ವನಿ ಸುರುಳಿ ಬಂತು, ಲಕ್ಷಾಂತರ ಪ್ರತಿಗಳು ಅದು ಮಾರಾಟ ಆಯ್ತು.
ಡಿ ಎಸ್ ಕಲ್ಕಿ ಅವರು.
ಅದು ಆ ಹಚ್ಚೇವು ಕನ್ನಡದ ದೀಪ ಇವತ್ತಿನವರೆಗೂ ಪ್ರಚಲಿತ. ಹಚ್ಚೇವು ಕನ್ನಡ ದೀಪ, ಆಮೇಲೆ ಜೈ ಭಾರತ ಜನ, ಒಂದೇ ಒಂದೇ karnataka ಒಂದೇ ಜೈ ಭಾರತ ಜನ ಅಂತ ಜಾತೆ ನಿತ್ಯೋತ್ಸವ ಗೀತೆಗಳು ಆಯ್ತಾ, ಹೊತ್ತಿತೋ ಹೊತ್ತಿತೋ ಸಿದ್ದಯ್ಯ ಪುರಾಣಿಕರು, ಈ ಈ ಎಲ್ಲ ಗೀತೆಗಳನ್ನ ಅಲ್ಲಿ ಮಾಡಿ ಎಂಟು ಗೀತೆಗಳನ್ನ ಪ್ರಚಾರ ಮಾಡಿದ್ವಿ.
ಹ್ಮ್. ಕನ್ನಡದಲ್ಲಿ. ವಾವ್.
ಇವತ್ತು ಕೂಡ ಆ ಗೀತೆಗಳು ಮಾಸ್ಟರ್ ಪೀಸ್ ಅದು.
ಮಾಸ್ಟರ್ ಪೀಸ್.
ಕೊಪ್ಪಳ ಸಾಹಿತ್ಯ ಸಮ್ಮೇಳನದಲ್ಲಿ ಆ ಹತ್ತು ಜನ ಕವಿಗಳು ದೊಡ್ಡ ದೊಡ್ಡವರೇ.
ಹ್ಮ್.
ಅಲ್ಲಿ ಕಣಿವೆಯವರು, ಚಂದ್ರಶೇಖರ್ ಪಾಟೀಲು, ಶಾಂತರಸರು, ಜಿ ಎಸ್ ಎಸ್ ಎಲ್ಲ ಬಂದಿದ್ರು.
ಹ್ಮ್. ಹ್ಮ್.
ಲಕ್ಷ್ಮಣ್ ಭಟ್ರು, ಕಣ್ವಿಯವರು, ಆಮೇಲೆ ನಿಸಾರ್ ಅಹಮದ್ದು, ಇವು ದೊಡ್ಡಯ್ಯವರು, ಇವರೆಲ್ಲ ಬಂದಿದ್ರು.
ವಾವ್. ಹ್ಮ್.
ಹತ್ತು ಗೀತೆಗಳಿಗೆ ಹತ್ತು ಜನ ಗಾಯಕರು. ಏನಂದ್ರೆ ಅವರ ಕಾವ್ಯವನ್ನು ಅಲ್ಲೇ ಓದಬೇಕು ವೇದಿಕೆ ಮೇಲೆ ಕೊಪ್ಪಳ ಸಾಹಿತ್ಯ ಸಮ್ಮೇಳನದಲ್ಲಿ.
ಹ್ಮ್. ಹ್ಮ್.
ಅವರು ಓದಿದ ತಕ್ಷಣ Anand Swamy, Ashwath, H K Narayan, B V Srinivasu, N S Prasad ಇವರು ಅಲ್ಲೇ ಕಂಪೋಸ್ ಮಾಡಬೇಕು ಸ್ಪಾಟಲ್ಲಿ.
ಹ್ಮ್. ಹಾಂ. ಹಾಂ. ಓ ಹಾಂ.
ಅವ್ರ ನಿರೂಪಣೆ ಹತ್ತು ಓದಿ ನಿರೂಪಣೆಯವರು ಒಂದು ನಿಮಿಷ ತಗೊಳ್ತಾ ಇದ್ರು.
ಹ್ಮ್ ಹ್ಮ್
ಮುಂದಿನ ಕಾರ್ಯಕ್ರಮ ಇವರು ಓದ್ತಾರೆ, ಇದು ಹಿಂಗೆ ಹಿಂಗೆ ಮಾಡಿದ್ದಾರೆ ಅಂತ.
ಹ್ಮ್
ಅಷ್ಟರೊಳಗೆ ಆ ಗೀತೆಗೆ ಒಂದು ರಾಗ ಹಾಕಿ ನಮ್ಗಳಿಗೆ ಕೊಡ್ತಾ ಇದ್ರು. ನಾವು ಹತ್ತು ಜನ ಒಬ್ಬೊಬ್ಬರು ಒಂದೊಂದು ಗೀತೆಯನ್ನ ಯಾರು ಮಾಡಿಕೊಟ್ರ ತಕ್ಷಣ ಹೋಗಿ ಹಾಡ್ತಾ ಇದ್ವಿ. ಕಾವ್ಯ ಓದೋದು ಅಲ್ಲೇ, ಸಂಯೋಜನೆ ಸ್ಪಾಟಲ್ಲಿ ಅಲ್ಲೇ ಹಾಡೋದು. ಇದೊಂದು ಅತ್ಯಂತ ವಿನೂತವಾದ ಕಾರ್ಯಕ್ರಮ ಮಾಡಿದ್ವಿ. ಆ ಕಾರ್ಯಕ್ರಮದ ಪ್ರಚಾರ ಮಾರನೇ ದಿವಸ ಎಲ್ಲ ಪತ್ರಿಕೆಗಳ ಮುಖಪುಟದಲ್ಲಿ ಬಂದ್ಬಿಡ್ತು.
ನಿಮ್ಗೇನು ಕಾನ್ಫಿಡೆನ್ಸ್ ಇತ್ತು ಸರ್ ಆ ಟೈಮಲ್ಲಿ?
ಹಾ, ಸುಗಮ ಸಂಗೀತದಿಂದ ಇಡೀ ಸಮ್ಮೇಳನಕ್ಕೆ ಬಂದಂತ ಸಾವಿರಾರು ಜನರ ಮನ ಮನಗೆದ್ದಂತ ಸುಗಮ ಸಂಗೀತ ಅದು ಅಶ್ವತ್ಥ ಮತ್ತು ವೈ ಕೆ ಮುದ್ದುಕೃಷ್ಣವರ ನೇತೃತ್ವದಲ್ಲಿ ಆದಂಥ ಒಂದು ಮಹತ್ವದ ಬದಲಾವಣೆ ಸುಗಮ ಸಂಗೀತ ಕ್ಷೇತ್ರಕ್ಕೆ ಸಿಕ್ತು ಅನ್ನೋದು ಬಂದ್ಬಿಡ್ತು.
ನೇತೃತ್ವದಲ್ಲಿ ಅವತ್ತೇ ಧ್ವನಿ ಅನ್ನೋದು ಜಗಜ್ಜಾಹೀರಾಯಿತು.
ಅವತ್ತೇ ಧ್ವನಿಯನ್ನು ಜಗಜ್ಜಾಹಿರವಾಯಿತು.
ಹ್ಮ್
ಅವತ್ತೇ ಈ ನಾಡಿನ ಸಂಗೀತ ಕ್ಷೇತ್ರಕ್ಕೆ ಸಂಗೀತ ಕಟ್ಟಿಯನ್ನ ಪರಿಚಯ ಮಾಡಿಕೊಟ್ಟಿತ್ತು
ವಾವ್ ವಾವ್ ಕೊಪ್ಪಳ ಸಾಹಿತ್ಯ ಸಮ್ಮೇಳನದಲ್ಲಿ.
ಕೊಪ್ಪಳ ಸಾಹಿತ್ಯ ಸಮ್ಮೇಳನದಲ್ಲಿ. ಅದಾದ್ಮೇಲೆ ನಮಗನ್ನಿಸ್ತು, ಮೈಸೂರು ದರ್ಬಾರ್ ಹಾಲಲ್ಲಿ ಬಹಳ ಎಂ ಎಲ್ ವಸಂತ್ ಕುಮಾರಿ, ಆಮೇಲೆ ಸುಬ್ಬಲಕ್ಷ್ಮಿ ಅವ್ರದ್ದು, ಪಟ್ಟಮಾಳ್ ಇವ್ರದ್ದೆಲ್ಲ ಸಂಗೀತ ಕಾರ್ಯಕ್ರಮಗಳನ್ನ ಬರೀ ಅಲ್ಲಿಂದ ಕರ್ಕೊಬಂದು ನಡೆಸ್ತಾರೆ.
ಹಾಂ ಹ್ಮ್ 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 ಹ್ಮ್
ಕಾವ್ಯ ಗಾಯನ ಇಷ್ಟೊಂದು ಈಗ ನಾವು ಪ್ರಚಾರಕ್ಕೆ ಬರ್ತಾ ಇದೆ, ಯಾಕೆ ಸುಗಮ ಸಂಗೀತಕ್ಕೆ ಇವರು ವೇದಿಕೆ ಕೊಡ ಕೊಡ ಕೊಡಬಾರ್ದು ಅಂತ ಹೇಳಿ ನಾನು ಅಶ್ವತ್ಥವೇ ಮೈಸೂರಿಗೆ ಹೋಗಿ, ಮೈಸೂರಿನಲ್ಲಿ ಹರ್ಷಕುಮಾರ್ ಗೌಡ ಅಂತ ಒಬ್ಬರು ಎಮ್ ಎಲ್ ಎ ಇದ್ದರು.
ಹ್ಮ್ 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 ಹ್ಮ್
ಅವರು ಸಾಂಸ್ಕೃತಿಕ ಸ ಉಪಸಮಿತಿ ಅಧ್ಯಕ್ಷರಾಗಿದ್ದರು, ಅದು ತೊಂಬತ್ಮೂರರಲ್ಲಿ.
ಅಧ್ಯಕ್ಷರಾಗಿದ್ದರು. ಹ್ಮ್
ಅವ್ರನ್ನ ಭೇಟಿ ಮಾಡಿ ದಯವಿಟ್ಟು ಅರಮನೆಯ ವೇದಿಕೆ ಮೇಲೆ ನಮಗೆ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ.
ಹ್ಮ್ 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 ಹ್ಮ್
ಅವರು ಅದೆಲ್ಲ ಕಷ್ಟ ಇದೆ, ಯಾಕಂದರೆ ಬರೀ ಶಾಸ್ತ್ರೀಯ ಸಂಗೀತ ಅದು ಮಹಾರಾಜರ ಕಾಲದಿಂದಲೂ ನಡೀತಾ ಇದ್ದಿದ್ದು.
ಹ್ಮ್ ಹಾಂ
ಯಾಕೆ ನಾನು ಅಟೆಂಡ್ ಮಾಡಿದ್ದೆ ಮಹಾರಾಜರ ಕಾಲದಲ್ಲಿ.
ಓಕೆ
ಮಹಾರಾಜರು ದರ್ಬಾರ್ ಹಾಲಲ್ಲಿ ಕೂತ್ಕೊಂಡಾಗ ಕೆಳಗಡೆಯಿಂದ ವೇದಿಕೆ ಏಳ್ತಾ ಇತ್ತು, ಅದು ಒಂದು ಹಾಯ್ಸ್ಟ್ ಆಗ್ತಾ ಇತ್ತು.
ಹಾಂ ಸರ್
ಅದರಲ್ಲಿ ಇವರೆಲ್ಲ ಈಗ ಸುಬ್ಬಲಕ್ಷ್ಮಿಯವರು, ಎಮ್ ಎಲ್ ವಸಂತ್ ಕುಮಾರ್ ಅವರು, ಅವ್ರು ಒಬ್ಬೊಬ್ಬರು ಒಂದೊಂದು ಕಾರ್ಯಕ್ರಮ ಒಂದೊಂದು ದಿವಸಕ್ಕೆ.
ಹಾಂ ಹ್ಮ್ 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 ಹಾಂ
ಆಮೇಲೆ ಲಾಲ್ಗುಡಿ ಜಯರಾಮನ್ನು ಅವರೆಲ್ಲ ಬರ್ತಾಯಿದ್ರು, ಅವ್ರ ಕಾರ್ಯಕ್ರಮ ಆಗ್ತಾಯಿತ್ತು.
ಓಕೆ
ಫಸ್ಟ್ ಟೈಮು ನಮಗೆ ಆ ಅವಕಾಶ ಕೊಟ್ರಲ್ಲ, ನಾವು ಒಂದು ಹತ್ತರಿಂದ ಹನ್ನೆರಡು ಜನ ಸೇರಿಸ್ದೆ
ಹ್ಮ್ ಹ್ಮ್
ಸಂಗೀತಗಾರನ.
ಹ್ಮ್ ಆ ಎಮ್ ಎಲ್ ಎ ಅವ್ರನ್ನ ಒಪ್ಸಿದ್ದು ಹೆಂಗೆ ಸರ್ ನೀವು?
ಅದು ಅಶ್ವಥ್. ಹಾಂ ಅಲ್ಲ, ಆಮೇಲೆ ಹರ್ಷಕುಮಾರ್ ಗೌಡ್ರಿಗೆ ಹೇಳಿದೆ, ನೋಡಿ ಗೌಡ್ರೆ, ಅದ್ಭುತವಾದ ಕಾರ್ಯಕ್ರಮ ಮಾಡ್ತೀವಿ, ಮಾ ನಮ್ಮ ಕಾರ್ಯಕ್ರಮ ಫೇಲ್ ಆದರೆ ಮುಂದಿನ ವರ್ಷದಿಂದ ಈ ಪ್ರಕಾರಕ್ಕೆ ನೀವು ಚಾನ್ಸೇ ಕೊಡಬೇಡಿ.
ಎಮ್ ಎಲ್ ಎ ಅವ್ರನ್ನ? ಹ್ಮ್ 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 ಒಪ್ಪ ಹ್ಮ್
ಆಯಿತು ಸರ್, ನಿಮ್ಮ ನಿಮ್ಮ ಮೇಲೆ ಜವಾಬ್ದಾರಿ ಹಾಕ್ತೀನಿ, ಆಮೇಲೆ ಈ ಏನೇ ಆದರೂ ನೀವೇ ಜವಾಬ್ದಾರರು.
ಹ್ಮ್
ಆಯಿತು, ನಾನು ಅಶ್ವಥ್ ಇಬ್ಬರು ಜವಾಬ್ದಾರ ಆಗ್ತೀವಿ.
ಹ್ಮ್
ಆವಾಗ Ananth Swamy, H K Narayana, Ashwath, ನಾನು, ಶ್ರೀನಿವಾಸ ಉಡುಪ, ನರಸಿಂಹನಾಯಕ್ ಪುತ್ತೂರು, ರತ್ನಮಾಲಾ, ಮಾಲತಿ ಶರ್ಮಾ, ಮಂಜುಳಾ ಗುರುರಾಜು, ಕಸ್ತೂರಿ ಶಂಕರು, ಬಿ ಕೆ ಸುಮಿತ್ರ, ನಾವು ಹನ್ನೆರಡು ಜನ ಗಾಯಕರು, ಆರು ಜನ ವಾದ್ಯಗಾರರು ಮೈಸೂರು ಅರಮನೆ ದರ್ಬಾರ್ ಹಾಲಲ್ಲಿ ಕಾರ್ಯಕ್ರಮ ಕೊಟ್ವಿ.
ಹ್ಮ್ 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 ಹ್ಮ್
ನೀವು ನಂಬ್ತಿರಲ್ಲ, ತೊಂಬತ್ಮೂರರಲ್ಲಿ ಹತ್ತರಿಂದ ಹನ್ನೆರಡು ಸಾವಿರ ಜನ ಅರಮನೆ ಮುಂದೆ ನಿಂತುಬಿಟ್ಟಿದ್ರು.
ಹ್ಮ್
ನಮ್ಮ ಕೊನೆಯ ಹಾಡಾಗೋವರೆಗೂ ಯಾರೂ ಕದಲಿಲ್ಲ. ಕೊನೆ ಕೊನೆ ಮಳೆ ಶುರುವಾಯಿತು. ಮಳೆ ಬಂದು ತಲೆ ಮೇಲೆ ಟೌಲ್ ಹಾಕೊಂಡು ನಿಂತರೆ, ಟೌಲು ಕೊಡೆ ಹಿಡ್ಕೊಂಡು ನಿಂತರೆ ಹೊರತು ಯಾರೂ ಕದಲಿಲ್ಲ. ಸೊ ಅದು ಒಂದು ಅದ್ಭುತವಾದ ಇದು ರೆಕಾರ್ಡ್ ಅದು ಸುಗಮ ಸಂಗೀತಕ್ಕೆ.
ಹ್ಮ್
ಹಾಗಾಗಿ ಸುಗಮ ಸಂಗೀತ ಬೆಳೀತಾ ಬಂತು, ಬೆಳೀತು ಬೆಳೀತು ಬೆಳೀತು. ಅದಾದಮೇಲೆ ಧ್ವನಿ ಮೂಲಕ ನಾವು ಬೇಕಾದಷ್ಟು ಕಾರ್ಯಕ್ರಮಗಳು ಮಾಡಿದ್ವಿ. ಅದಾದ ನಂತರವೇ Anand ಸ್ವಾಮಿಯವರು ಆರಾಮ ಇದು ಅಮೆರಿಕಕ್ಕೆ ಹೋದರು, ಅಶ್ವಥ್ ಅವರು ಅಮೆರಿಕಕ್ಕೆ ಹೋಗಿ ಬಂದರು.
ಹ್ಮ್
ನಾನು ತಂಡ ಕರ್ಕೊಂಡು ಅಮೆರಿಕ ಸುತ್ತಾಡಿದೆ. ಹದಿನೆಂಟು ಮೇಜರ್ ಸಿಟೀಸ್ನಲ್ಲಿ ಕಾರ್ಯಕ್ರಮ ನೋಡಿದ್ವಿ. ಸುಗಮ ಸಂಗೀತ ಏನಾದ್ರೂ ಈ karnataka ಬಿಟ್ಟು ಆಚೆ ಹೋಗಿದ್ರೆ ಧ್ವನಿ ಮತ್ತು karnataka ಸುಗಮ ಸಂಗೀತ ಪರಿಷತ್ತು ಕಾರಣ.
ಹ್ಮ್ ಹ್ಮ್
ಅದು ನಮ್ಮ ಆ ಪ್ರಯತ್ನ, ಅಶ್ವತ್ತು ಮತ್ತು ನಮ್ಮ ಪ್ರಯತ್ನದ ಫಲವಾಗಿ ನಾನು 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 ಅಂತ ಹೇಳ್ಕೋಬಾರ್ದು.
ಹಾಂ
ಬಟ್ ಆಗಿದ್ದ ಘಟನೆಯನ್ನ ಇವತ್ತಿನ ಪೀಳಿಗೆಗೆ ನಾವು ಹೇಳಬೇಕಾಗುತ್ತೆ ಅಂತ.
ಹೌದು ಸರ್.
ಏನೋ ನಮಗೊಂದು ಆ ಶಕ್ತಿ ದೇವ್ರು ಕೊಟ್ಟ, ನಾವು ಅದನ್ನು ಮುಂದುವರ್ಸ್ಕೊಂಡು ಹೋದ್ವಿ.
ಹ್ಮ್
ಇದು ಅದಾದ ನಂತರ ಧ್ವನಿ ಅದು ಒಂದು ಸಮಸ್ಯೆಯಾಗಿ ನಡೆಸ್ತಾ ಇತ್ತು ಕಾರ್ಯಕ್ರಮವನ್ನ.
ಹ್ಮ್ ಹ್ಮ್
ಬಟ್ ಇದಕ್ಕೆಲ್ಲ ಇಡೀ ಇಡೀ ಆಮೇಲೆ ಬಿಡಿಬಿಡಿಯಾಗಿ ಕಾರ್ಯಕ್ರಮವನ್ನು ಕೊಡ್ತಾ ಇದ್ದು ಬೇರೆ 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 ತಂಡಗಳು.
ಹ್ಮ್
ಅದು ಬಿ ಕೆ ಸುಮಿತ್ರ ಅವರು ಇರ್ಬೋದು, ಕಸ್ತೂರಿ ಶಂಕರ್ ಇರ್ಬೋದು, ರತ್ನಮಾಲ ಅವರು, ಮಾಲತಿ ಶರ್ಮಾ ಅವರು, ಈಗೆಲ್ಲ ಬಿಡಿಬಿಡಿ ಬಿಡಿಬಿಡಿಯಾಗಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಒಂದು ಸಣ್ಣ ಸಣ್ಣ ತಂಡಗಳು ಕಟ್ಕೊಂಡು ಕೊಡ್ತಾ ಇದ್ರು.
ಹ್ಮ್
ಒಂದು ದಿವಸ ಜಿ ಎಸ್ ಶಿವರುದ್ರಪುರ ಹತ್ರ ಕೂತ್ಕೊಂಡು ನಾನು ಅಶ್ವಥ್ ಚರ್ಚೆ ಮಾಡಿದ್ವಿ.
ಹ್ಮ್
ಏನು ಇದು ಈ ಥರ ಆಗ್ತಿದೆ, ಏನು ಮಾಡೋದು, ಇದಕ್ಕೇನಾರು ಮಾಡಬೇಕಲ್ಲ ಅಂತ ಹೇಳಿ ಪ್ರಕಾಶ್ ಕೆಫೆನಲ್ಲಿ ಒಂದು ನೂರು ಜನ ಸೇರಿಸ್ದೆ ನಾನು.
ಹ್ಮ್
ಸೇರಿಸಿ ಜಿ ಎಸ್ ಶಿವರುದ್ರಪ್ಪನವರ ಅಧ್ಯಕ್ಷತೆಯಲ್ಲಿ ನಾವೊಂದು ಒಂದು ಚರ್ಚೆ ಮಾಡಿ ಸಾವಿರದ ಒಂಬೈನೂರ ಸಾವಿರದ ಎರಡು ಸಾವಿರದ ಮೂರು ಮಾರ್ಚ್ ತಿಂಗಳಲ್ಲಿ ಸುಗಮ ಸಂಗೀತ karnataka ಸುಗಮ ಸಂಗೀತ ಪರಿಷತ್ತು ತನ್ನ ಹುಟ್ಟನ್ನು ಕಂಡುಕೊಳ್ತು.
ಹ್ಮ್ ಹ್ಮ್ ಹಾಂ
ಅದ ಅದರ ಮೊಟ್ಟ ಮೊದಲನೇ ಅಧ್ಯಕ್ಷ ನಾನಾದೆ. ಇವತ್ತಿನವರೆಗೂ ಅದರ ಅಧ್ಯಕ್ಷನಾಗಿ ನಾನು ಮುಂದುವರಿದಿದ್ದೇನೆ.
ನಿಮ್ಮ ಸಂಕಲ್ಪ ಶಕ್ತಿ ಏನು ಸರ್ ಇದು ಇಷ್ಟು ಹಾಂ
ಎರಡು ಸಾವಿರದ ಮೂರರಿಂದ ಇಲ್ಲಿಯವರೆಗೂ ಹದಿನೆಂಟು ರಾಜ್ಯ ಮಟ್ಟದ ಸಮ್ಮೇಳನಗಳು ಮಾಡಿದ್ವಿ.
ಅಲ್ಲ, ಆ ಸಂಕಲ್ಪ ಶಕ್ತಿ ಎಷ್ಟಿದೆ ಅಂತ ನಿಮ್ಮದು?
ಅದಕ್ಕೆಲ್ಲ ಕಾರಣ ನಾನು ಹೇಳಿದ್ನಲ್ಲ, ಒಂದು G S S G S ಶಿವರುದ್ರಪ್ಪನವರ ಮಾರ್ಗದರ್ಶನ, ನನಗೆ ಬೆಂಬಲ ನೀಡ್ ನೀಡ್ತಾ ಬಂದಿರತಕ್ಕಂಥವರು ಎಚ್ ಎಸ್ ವೆಂಕಟೇಶ್ ಮೂರ್ತಿ, ಲಕ್ಷ್ಮಣರಾವ್, ವ್ಯಾಸರಾವ್, ದೊಡ್ಡರಂಗೇಗೌಡರು, ಆ ಕಡೆ ಆ ಭಾಗದಿಂದ ಕಣ್ವಿಯವರು.
ಆ ಹ್ಮ್
ಸೊ ಅವರೆಲ್ಲ ನಮ್ಮ ಪೂರಕವಾಗಿ ನಮ್ಮ, ಆಮೇಲೆ ಜಿ ಎಸ್ ಸಿದ್ಲಿಂಗಯ್ಯನವರು,
ಊರುಕೇರಿ ಅಲ್ಲ ಹ್ಮ್ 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 ಹ್ಮ್
ಅಲ್ಲ ಆ ಸಿದ್ಲಿಂಗಯ್ಯನೂ ಇದ್ರು, ಇನ್ನೊಬ್ರು ಸಿದ್ಲಿಂಗಯ್ಯ, ದೊಡ್ಡ ಕವಿಗಳು ಸಿದ್ಲಿಂಗಯ್ಯನವರು, ಇವರೆಲ್ಲ ಬೆಂಬಲ ಸೂಚಿಸಿದ್ರು. ಜೊತೆಗೆ ನನಗೆ ಆರಂಭದಲ್ಲಿ ಸುಗಮ ಸಂಗೀತ ಪರಿಷತ್ ಹುಟ್ಟ ಹುಟ್ಟಾಕಿದಾಗ ಅನಂತ ಸ್ವಾಮಿ ಇರಲಿಲ್ಲ, ಅಷ್ಟೊತ್ತಿಗೆ ಅಲ್ಲೇ ತೀರ್ಕೊಂಡಿದ್ರು.
ಹ್ಮ್
ಅವ್ರು ತೊಂಬತ್ತೈದರ ಜನವರಿ ಒಂಬತ್ತನೇ ತಾರೀಕು ಅನಂತ ಸ್ವಾಮಿ ಅವರು ತೀರ್ಕೊಂಡಿದ್ದು. ಬಟ್ ಅಶ್ವಥ್ ಇದ್ರು ನನ್ನ ಜೊತೆ, ಸುಬ್ಬಣ್ಣ ಇದ್ರು, ಉಡುಪ ಇದ್ರು, ಕಿಕ್ಕೇರಿ ಕೃಷ್ಣಮೂರ್ತಿ ಅವರೇ ಈಗ ಕಾರ್ಯದರ್ಶಿ ಆಗಿದ್ರು, ಈ ಕಾರ್ಯಾಧ್ಯಕ್ಷ ಆಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಕಿಕ್ಕೇರಿ ಮೊದಲನೇ ಸಮ್ಮೇಳನ ಮಂಡ್ಯದಲ್ಲಿ ಮಾಡಿದಾಗ ಕಿಕ್ಕೇರಿ ಕೃಷ್ಣಮೂರ್ತಿಯವರ ಬೆಂಬಲದಿಂದಲೇ ಅದು ಆಯಿತು. ಅದನ್ನು ಉದ್ಘಾಟನೆ ಮಾಡಿದವರೇ ನರಸಿಂಹಸ್ವಾಮಿಯವರು. ಸೊ ಹಾಗಾಗಿ ಎರಡು ಸಾವಿರದ ಮೂರರಿಂದ ನಾವು, ನಾನು ಹೇಳ್ದಂಗೆ ಹದಿನೆಂಟು ಸುಗಮ ಸಂಗೀತ ಸಮ್ಮೇಳನಗಳನ್ನ ಮಾಡಿದ್ದೀವಿ. ಆಮೇಲೆ ಜೊತೆಗೆ ಮುಂಬೈ karnataka ಸಂಘದ ಆಶ್ರಯದಲ್ಲಿ ಮಾಡಿದ್ವಿ, ಸಿಂಗಪುರದಲ್ಲಿ ಸಮ್ಮೇಳನ ಮಾಡಿದ್ವಿ, ಆಮೇಲೆ ನೋಯ್ಡಾದಲ್ಲಿ ದೆಹಲಿ karnataka ಸಂಘದ ಆಶ್ರಯದಲ್ಲಿ ಸಮ್ಮೇಳನ ಮಾಡಿದ್ವಿ. ಈಗಲೂ ಕೂಡ ಪ್ರತಿ ತಿಂಗಳು ಒಬ್ಬೊಬ್ಬರು ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ವಿ. ಈ ಕಾರಣದಿಂದ ಸುಗಮ ಸಂಗೀತ ಪರಿಷತ್ತಿನ ವೇದಿಕೆಯಿಂದ ಮೂಡಿ ಬಂದಂಥ ಹಲವಾರು ಕಲಾವಿದರು ಈಗ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲಿ ತಮ್ಮ ಹೆಸರನ್ನ ಮೂಡಿಸಿದ್ದಾರೆ.
ನೀವು ಇಷ್ಟೆಲ್ಲ ಕಷ್ಟಪಡ್ಬೇಕಾಗಿತ್ತ ಪರಿಷತ್ತಿಗೆ?
ನಾನು ಹೇಳಿದೆ, ಅದು ಬೀಜಾಂಕುರ ಆಗಿದ್ದು ನನಗೆ ಕರೀಂ ಖಾನ್ರು, ಕಾಳಿಂಗರ.
ಆಗ್ಲಿ, ನೀವೊಬ್ಬರೇ ಬೆಳಿಬೋದಾಗಿತ್ತು.
ಅದು ಒಂದು. ನನಗೆ ಸ್ವಾರ್ಥ ಇಲ್ಲ ಗಣೇಶ್ ಅವರೇ, ಯಾಕೆಂದ್ರೆ ನಾನು ಒಬ್ಬನೇ ಬೆಳಿಬೇಕಾದ್ರೆ ನಾನು ಹೇಗೆ ಬೇಕಾದ್ರೂ ಬೆಳಿಬೋದಾಗಿತ್ತು. ನಂದೇ ಕಾರ್ಯಕ್ರಮ ಮಾಡ್ಕೊಂಡು ಆಸ ಒಂದು ಆರ್ಕೆಸ್ಟ್ರಾ ಮಾಡ್ಕೊಂಡು ಈಗ ಬರ್ತಾರಲ್ಲ, ನಾನು ಹೆಸರು ಹೇಳಲ್ಲ, ಇಂಡಿವಿಜುವಲ್ ಆಗಿ ಒಂದು ಆರ್ಕೆಸ್ಟ್ರಾದಲ್ಲಿ ಬಂದ್ಬಿಟ್ಟು ಒಂದು ನಾಲ್ಕು ಹಾಡು ಆಡ್ಬಿಟ್ಟು ಎಲ್ಲರಿಗೂ ಡ್ಯಾನ್ಸ್ ಮಾಡಿಸಿ ಲಕ್ಷಾಂತರ ರೂಪಾಯಿ ತಗೊಳ್ತಾರೆ, ಲಕ್ಷಗಟ್ಟಲೆ.
ಹ್ಮ್ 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 ಹ್ಮ್
ನಾವೆಲ್ಲ ಒಂದು ಸುಮ್ಮನೆ ಒಂದು ಕಡಲೆ ಬೀಜ ಥರ ನಮಗೆ ಬರೀ ಸಾವಿರಾರು ರೂಪಾಯಿ ತಗೊಂಡು ಒಂದೊಂದು ಕಾರ್ಯಕ್ರಮಕ್ಕೆ ನಾನು ಅಶ್ವತ್ತು ಬರೀ ಕೇವಲ ಮೂರು ಸಾವಿರ ರೂಪಾಯಿ ತಗೊಂಡು ಆ ವಾದ್ಯಗಾರರಿಗೆಲ್ಲ ಹಂಚಿ ಜೋಬು ಖಾಲಿ ಮಾಡ್ಕೊಂಡು ಬಂದಿರೋ ಅಂಥ ಪ್ರಸಂಗಗಳು ಕೂಡ, ನಿದರ್ಶನಗಳು ಕೂಡ ಇದ್ದಾವೆ. ನನ್ನ ಉದ್ದೇಶ ಏನು ಅಂದರೆ, ನಮ್ಮ ಕಾವ್ಯ ಸಂಪತ್ತು ಇಷ್ಟೊಂದು ಗಟ್ಟಿಯಾಗಿದೆಯಲ್ಲ, ಇಷ್ಟೊಂದು ಸಂಪದ್ಭರಿತವಾಗಿರೋದು, ಇದು ವ್ಯಾಪಕವಾಗಿ ಇಡೀ ವಿಶ್ವಾದ್ಯಂತ ಪ್ರಚಾರ ಆಗಬೇಕು ಅಂತ ನನ್ನ ಉದ್ದೇಶ ಇತ್ತು. ಹಾಗಾಗಿ ಪರಿಷತ್ತನ್ನು ಕಟ್ಟಿ, ನಾನು ಹೇಳಿದೆ, ಬಿಡಿ ಬಿಡಿಯಾಗಿದೆ ಅಂತ ಸಂಸ್ಥೆಗಳನ್ನು ಒಟ್ಟುಗೂಡಿಸಿ ಇಡಿಯಾಗಿಸಿ ಸುಗಮ ಸಂಗೀತ ಪರಿಷತ್ತನ್ನು ಕಟ್ಟಿದ್ವಿ.
ಹ್ಮ್
ಆ ಇಡಿಯಾಗಿಸುವ ಉದ್ದೇಶ ಏನು ಅಂದರೆ, ಸುಗಮ ಸಂಗೀತಕ್ಕೆ ಒಂದು ಆಯಾಮವನ್ನು ತಂದುಕೊಡೋ ಒಂದು ಉದ್ದೇಶ. ನೋಡಿ, ಇಲ್ಲದೇ ಈಗ ಹಿನ್ನೆಲೆ ಗಾಯಕಿಯರಾಗ ಬೇಕಾದಷ್ಟು ಜನ ಮೂಡಿ ಬಂದರು, ಚಲನಚಿತ್ರ ಹಿನ್ನೆಲೆ ಗಾಯಕಿಯರ ಅಲ್ಲ, ಸುಗಮ ಸಂಗೀತದಲ್ಲೇ ತಮ್ಮನ್ನು ತಾವು ತೊಡಗಿಸ್ಕೊಂಡಿರ್ತಕ್ಕಂಥ.
ಹ್ಮ್
ಇವತ್ತಿನ ಪೀಳಿಗೆ, ನಾನು ಪುತ್ತೂರು ನರಸಿಂಹನಾಯಕರು, ನಗರ ಶ್ರೀನಿವಾಸ ಉಡುಪ ಅಥವಾ ನಾನು, ಕಿಕ್ಕೇರಿ ಕೃಷ್ಣಮೂರ್ತಿ, ಈ ಈ ಒಂದು ಪಡೆ ಬಿಟ್ಬಿಡಿ.
ಹ್ಮ್ ಹ್ಮ್
ನಾವು ಅವತ್ತು ರತ್ನಮಾಲ ಪ್ರಕಾಶ್, ಮಾಲತಿ ಶರ್ಮಾ, ಬಿ ಆರ್ ಛಾಯಾ, ಮಂಜುಳಾ ಗುರುರಾಜು, ಚಂದ್ರಿಕಾ ಗುರುರಾಜು, ಇವರೆಲ್ಲ, ಛಾಯಾ ಅವರು, ಸಂಗೀತ ಕಟ್ಟಿಯವರು, ಇವರೆಲ್ಲ ಒಂದು ಸಾಲಿನಲ್ಲಿ ನಮ್ಮ ಜೊತೆ ಇದ್ರು.
ಒಂದು ಸಾಲಿನವರು, ಹ್ಮ್ ಹ್ಮ್
ಆದ್ರೆ ಇತ್ತೀಚೆಗೆ
ಹ್ಮ್
ಅರ್ಚನಾ ಉಡುಪ, ಆಮೇಲೆ ಎಂ ಡಿ ಪಲ್ಲವಿ, ಸುನೀತಾ, ಮಂಗಳ, ಸುಪ್ರಿಯಾ ಆಚಾರ್, ಸೀಮಾ ರಾಯ್ಕರ್, ಈ ಥರದ್ದು ಒಂದು ಪೀಳಿಗೆ, ಪಂಚಮ ಹಳಬಂಡಿ, ಮೃತ್ಯುಂಜಯ ದೊಡ್ಡವಾಡ, ಇವರೆಲ್ಲ
ಹ್ಮ್ ಹ್ಮ್ ಉಪಾಸನ ಮೋಹನ್,
ಉಪಾಸನ ಮೋಹನ್ನು ಅವರೇ ಒಂದು ಸಂಸ್ಥೆ ನಡೆಸ್ಕೊಂಡಿದ್ದಾರೆ. ಅವರು ಸುಗಮ ಸಂಗೀತ ಪರಿಸ್ಥಿತಿಗೆ ಅವರು ಅದರ ಅದರ ವ್ಯಾಪ್ತಿ ಒಳಗಡೆ ಇಲ್ಲ.
ಓ ಆ ಥರ. ಹ್ಮ್ ಹಾಂ
ಆಯ್ತಾ? ಹಳಬಂಡಿ ಇದ್ರು,
ಓಕೆ.
ಯಶವಂತ್ ಹಳಬಂಡಿ, Shankar Shanbhag ಸುಗಮ ಸಂಗೀತದಲ್ಲಿ ಇದ್ದಾರೆ.
ಶಂಕರ್ Shankar Shanbhag ಇಲ್ಲ. ಹಾಂ
ಒಬ್ಬ ಒಳ್ಳೆ ಗಾಯಕ, ದಾಸರ ಪದ ಭಾವಗೀತೆಗಳನ್ನ ಕೂಡ ತುಂಬಾ ಅದ್ಭುತವಾಗಿ ಹಾಡ್ತಕ್ಕಂಥ ಶಕ್ತಿಯನ್ನು ಹೊಂದಿರತಕ್ಕಂಥ ಅವರು ಅವರು ಕೂಡ ಸ್ವತಂತ್ರವಾಗಿ ತಮ್ಮದೇ ಆದಂಥ ಒಂದು ಶಕ್ತಿಯನ್ನ ಸಂಗೀತ ಕ್ಷೇತ್ರದಲ್ಲಿ ಬೆಳೆಸ್ಕೊಂಡಿರ್ತಕ್ಕಂಥ ಗಾಯಕ ಶಂಕರ್ ಶಾನ್ ಬಗ್ಗೆ ನನಗೆ ಪ್ರೀತಿ ಇದೆ, ಗೌರವ ಇದೆ.
ಹಾಂ ಹ್ಮ್ ಹ್ಮ್
ಆದರೆ ಅವರ ಒಂದು ಅಭಿಪ್ರಾಯ ಕಾವ್ಯ, ಅವ್ರು ಯಾವ ಅವರು ಕಾ ನಮ್ಮ ಥರನೇ ಸುಗಮ ಸಂಗೀತ ಅಂದ್ರೆ ನಾನು ಹೇಳಿದೆ, ಅದು ಸುಗಮವಾಗಿ ಹಾಡ್ತಕ್ಕಂಥ ಒಂದು ಪ್ರಾಕಾರವೇ ಹೊರತು ಅದಕ್ಕೆ ಅದು ಒಂದು ಅದನ್ನು ನಾವು ಕಾವ್ಯ, ಯಾಕೆ ಕಾವ್ಯ ಗಾಯನವನ್ನ ಆ ಪ್ರಾಕಾರದಲ್ಲಿ ಹಾಡ್ತೀವಿ.
ಹ್ಮ್ ಹ್ಮ್
ಕಾವ್ಯವನ್ನ ಗಾಯನದ ಮೂಲಕ ಹಾಡಬೇಕಾದ್ರೆ ಸುಗಮ ಸಂಗೀತದ ರೂಪದಲ್ಲೇ ಹಾಡಬೇಕು ಅನ್ನೋದು ನಮ್ಮ ವಾದ. ಅವ್ರು ಸುಗಮ ಸಂಗೀತವನ್ನು ಕಾವ್ಯ ಗಾಯನ ಅಂತಾರೆ, ಅದ್ ಬಿಡಿ, ಅದೇನಾರ ಆಗ್ಲಿ, ಅದು ಅವರವರ ಅಭಿಪ್ರಾಯಗಳು, ಅವರವರ ಸ್ವತಂತ್ರ ಅದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇವರೆಲ್ಲ ಬೆಳ್ಕೊಂಡು ಬಂದರು. ಇವತ್ತು ಇಡೀ ವಿಶ್ವಾದ್ಯಂತ ಎಲ್ಲ ಕಾರ್ಯಕ್ರಮ ಕೊಟ್ಟಿದ್ದಾರೆ.
ಹ್ಮ್
ನಾನೇನು ಹೆಸರು ಹೇಳದೆ ಆ ಆ ಪೀಳಿಗೆಯ ಕಲಾವಿದರು, ನಮ್ಮ ಜೊತೆ ಇದ್ದಂಥ ಕಲಾವಿದರು, ತದನಂತರ ಬಂದಂಥ ಈ ಕ್ಷೇತ್ರಕ್ಕೆ ಬಂದಂಥ ಕಲಾವಿದರು, ಅದು ಸಂಗೀತ ಕಟ್ಟಿ ಆಗ್ಬೋದು, ಅರ್ಚನಾ ಉಡುಪ ಆಗ್ಬೋದು, ಎಂ ಡಿ ಪಲ್ಲವಿ ಆಗಿರ್ಬೋದು, ಸುನೀತಾ, ಮಂಗಳ, ಸುರೇಖ, ಆಮೇಲೆ ಸುಪ್ರಿಯಾ ಆಚಾರ್ಯ, ಸೀಮಾ ರಾಯ್ಕರು, ಇವರೆಲ್ಲ ಅದ್ಭುತವಾದ ಲಕ್ಷ್ಮೀ ನಾಗರಾಜು, ಇವರೆಲ್ಲ ಅದ್ಭುತವಾದ ನಾಯಕರು.
ಹ್ಮ್
ಪಂಚಮ ಹಳಬಂಡಿ, ಮೃತ್ಯುಂಜಯ ದೊಡ್ಡವಾಡ, ನಮ್ಮಲ್ಲಿ ಅಂಥ ಅದ್ಭುತವಾದ ಗಾಯಕರ ಪಡೆನೇ ಹುಟ್ಕೊಳ್ತದು.
ಈ ಪಡೆಗೆ ಒಂದು ಹೆಮ್ಮೆ ಪಡುವಂಥದ್ದು ನಾನು ಒಂದು ವಿಷಯ ಹೇಳ್ತೀನಿ ಸರ್.
ಹ್ಮ್
ಇಷ್ಟು ಜನ ಗಾಯಕರಲ್ಲಿ, ಸಂಗೀತಗಾರರಲ್ಲಿ ಎಲ್ಲರೂ karnataka ಶಾಸ್ತ್ರೀಯ ಸಂಗೀತನೂ ಕಲ್ತವರಿದ್ದಾರೆ, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತವನ್ನು ದೊಡ್ಡ ಮಟ್ಟದಲ್ಲಿ ಕಟ್ಟಿದವರೆಲ್ಲ ಈ ನಿಮ್ಮ ಪಡೆಯಲ್ಲಿದ್ದಾರೆ. ಆದರೆ ಅವರು ಪ್ರಸಿದ್ಧರಾಗಿದ್ದು
ಸುಗಮ ಸಂಗೀತದಿಂದ.
ಅಲ್ವಾ ಸರ್?
ಹೌದೌದು, ಅದ್ರ ಬಗ್ಗೆ ಅನುಮಾನವೇ ಇಲ್ಲ.
ಏನಂತೀರಿ ಸರ್?
ಅನಂತ ಸ್ವಾಮಿಯವರು ಶುದ್ಧ ಶಾಸ್ತ್ರೀಯ ಸಂಗೀತ ಕಲ್ತಂಥ ವ್ಯಕ್ತಿಯವರು, ಕಾಳಿಂಗರವರು ಶುದ್ಧ ಶಾಸ್ತ್ರೀಯ ಸಂಗೀತವನ್ನು ಕಲ್ತಂಥ ವ್ಯಕ್ತಿಯವರು.
ಹಾಂ
ಆಯ್ತಾ? ಡಾಕ್ಟರ್ ರಾಜ್ಕುಮಾರು ರಂಗ ಸಂಗೀತ, ಶಾಸ್ತ್ರೀಯ ಸಂಗೀತದಲ್ಲಿ ಪ್ರಾವೀಣ್ಯತೆ ಪಡೆದಂಥ ವ್ಯಕ್ತಿ. ಆದರೆ ಸುಗಮ ಸಂಗೀತವನ್ನು ಕೂಡ ಅದ್ಭುತವಾಗಿ ಹಾಡಿದೆ.
ಅವರು ಕೆಲವು ಭಾವಗೀತೆಗಳನ್ನ ಬಹಳ ಚೆನ್ನಾಗಿ ಹಾಡಿದ್ರು. ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಚಲನಚಿತ್ರ ಸಂಗೀತಗಾರರಾಗಿ ಕೂಡ ಸುಗಮ ಸಂಗೀತವನ್ನು ಬಹಳ ತುಂಬ ಇಷ್ಟಪಡ್ತಾ ಇದ್ರು. ಹಾಗಾಗಿ ಈಗ ಅಶ್ವತ್ಥು ನಾನು ನಾವು ಶುದ್ಧವಾದ ಶಾಸ್ತ್ರೀಯ ಸಂಗೀತ ಕಲ್ತಿಲ್ಲ.
ಹ್ಮ್.